ನನ್ನ ಜೊತೆ ಇದೀಗ ಈ ಸಿನಿಮಾದ ಹೀರೋ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಪ್ರಣಾಮ್ ಇದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ನಮಸ್ತೆ, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, thank you. ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. ಒಳ್ಳೊಳ್ಳೆ ಹಾಡುಗಳನ್ನು ಕೊಟ್ಟಿದ್ದೀರಾ, ತುಂಬ ದೊಡ್ಡ ಮಟ್ಟದಲ್ಲಿ ಭರವಸೆ ಮೂಡಿಸಿದ್ದೀರಾ ಆ್ಯಂಡ್ ಒಳ್ಳೆಯ ಕಥೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ ನಮಗೆ. ನಾನು ಸರ್ ಹತ್ರ ಕೇಳ್ತಾ ಇದ್ದೆ, ಹೇಗೆ ಇದು ವಿಭಿನ್ನವಾಗಿ ನಿಲ್ಲುತ್ತೆ, ಸಾಕಷ್ಟು ತಂದೆ ಮಗನ ಬಾಂಧವ್ಯದ ಸಿನಿಮಾ ಬಂದಿದೆ, ಇದು ಹೇಗೆ ವಿಭಿನ್ನವಾಗಿ ನಿಲ್ಲುತ್ತೆ ಅಂತ. ತುಂಬ ಅದ್ಭುತವಾಗಿ ಕೆಲವು ವಿಚಾರಗಳನ್ನು ಹೇಳಿದರು. ಹಂಡ್ರೆಡ್ ಪರ್ಸೆಂಟ್ ಜನರಿಗೆ ರೀಚ್ ಆಗುತ್ತೆ ಅಂತ ಅನಿಸುತ್ತೆ ನನಗೆ. ನಿಮ್ಮ ಮೊದಲ ರಿಯಾಕ್ಷನ್?
ಮೊದಲನೇದಾಗಿ ಹಾಡು ಚೆನ್ನಾಗಿದೆ ಅಂತ ಹೇಳಿದ್ರಿ, thank you so much. ಅದಕ್ಕೆ ಸಚಿನ್ ಬಸ್ರೂರ್ ಅವ್ರಿಗೆ thanks ಹೇಳಬೇಕು ಆ್ಯಂಡ್ ಯೋಗರಾಜ್ ಭಟ್ ಸರ್ಗೆ thanks ಹೇಳಬೇಕು. ತುಂಬ ಚೆನ್ನಾಗಿ ಲಿರಿಕ್ಸ್ ಬರ್ಕೊಟ್ರು ನಮಗೆ. ನಮ್ಮ ನಮ್ಮ ಟೀಮ್ ನಮ್ಮ ಟೀಮ್ ಒಬ್ಬ ಸದಸ್ಯ ಆಗ್ಬಿಟ್ಟಿಯಾರ ಅವರು, ಫ್ಯಾಮಿಲಿ ಥರ ಆಗ್ಬಿಟ್ಟಿಯಾರ ಅವರು. ಸೊ ಏನಿದ್ರೂ ತುಂಬ ಹೆಲ್ಪ್ ಮಾಡ್ತಿದ್ದಾರೆ ನಮಗೆ. So thank you sir. And ಈ ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ ನನಗೆ ಸ್ಪೆಷಲಿ ನನಗೆ ತುಂಬ ಹತ್ತಿರ, ಮಸ್ ಮನಸ್ಸಿಗೆ ಹತ್ತಿರ ಆದಂಥ ಸಿನಿಮಾ, ಪಾತ್ರ ಕೂಡ. ಆ್ಯಂಡ್ ಎಲ್ಲರೂ ಮನೇಲಿ ನಡೆಯುವಂಥ ಒಂದು ಕತೆ. ಸೊ ಆಡಿಯನ್ಸ್ ಯಾರೇ ಇರಲಿ, ಒಬ್ಬ ಮಗ ಆಗಲಿ, ತಂದೆ ಆಗಲಿ, ಮಗಳಾಗಲಿ, ಸೊ ಲವರ್ಸ್ ಆಗಲಿ, ಯಾರಿದ್ರೂ ಏನೋ ಯಾವುದೋ ಒಂದು ಪಾಯಿಂಟಲ್ಲಿ ಕನೆಕ್ಟ್ ಆಗ್ತಾರೆ ಕತೆಗೆ. ಸೊ ತುಂಬ ರಿಯಲಿಸ್ಟಿಕ್ ಆದಂಥ ಕತೆ, ಸಂಬಂಧಗಳ ಬೆಲೆ ಏನು ಅಂತ ತಿಳಿಸೋ ಅಂಥ ಒಂದು ಕತೆ. ಸೊ ಆ್ಯಂಡ್ ನಮ್ಮದು ಖುಷಿಯವ್ರದ್ದು ಆಮೇಲೆ ರಘು ಸರ್ದು ಕಾಂಬಿನೇಷನ್ ಅಂತೂ ತುಂಬ ಫ್ರೆಶ್ ಆಗಿದೆ ಸಿನಿಮಾಲಿ. ನಮ್ಮ ಡೈರೆಕ್ಟರ್ ಭಾಳ ಚೆನ್ನಾಗಿ ತೆಗ್ದಿದ್ದಾರೆ ಸಿನಿಮಾನ. ಸೊ ಭಾಳ ಖುಷಿ ಇದೆ. ಆ್ಯಂಡ್ ಯಾ ಅಗೇನ್ ನೀವು ಆಡಿಯನ್ಸ್ ಎಲ್ಲ ಸಿನಿಮಾ ನೋಡಬೇಕಾದ್ರೆ ಅವರು ಏಯ್ ನಮ್ಮನೇಲಿ ನಡೀತಿದೆಯಲ್ಲ, ನಮ್ಮನೇಲೂ ನಡೆದಿದೆಯಲ್ಲ, ಸೊ ನಾನು ಯಾಕೆ ಇದು ಮಾಡಿರಲಿಲ್ಲ, ನಾನು ಇದು ಮಾಡ್ಬೋದಾಗಿತ್ತಲ್ಲ ಅಂತ ಅನ್ಸೋವಂಥ ಒಂದು ಕತೆ. ಸೊ ಎಲ್ಲರಿಗೂ ಕನೆಕ್ಟ್ ಆಗುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಒಂದು ಭರವಸೆ ಇದೆ.
ಓಕೆ, ತಂದೆ ಸರ್ ಹೇಳ್ತಾ ಇದ್ರು ನನಗೆ, ರಂಗಾಯಣ ಸರ್, ಅಂದರೆ ಕೇರು ತಂದೆನ ಮಾಡಿದ ರೀತಿಗೆ ಅವರು ನಿಜವಾಗ್ಲೂ ಕೇರ್ ತಗೊಂಡೆ ನಾನು, ಆ ಲೆವೆಲ್ ಕೇರ್ ಇತ್ತು ಅನ್ನೋದನ್ನು ಹೇಳಿದ್ರು. ನೀವು ನಿಮ್ಮ ತಂದೆನ ಈಗ ನೆನ್ಪು ಮಾಡ್ಕೊಳ್ಳೋದಾದ್ರೆ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಎಷ್ಟು ಅದ್ಭುತ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ಸೊ ಒಂಥರ ಗ್ರೇಟ್, ಅವ್ರ ಮಗನಾಗಿ ಹುಟ್ಟಿರೋದು ನೀವು ಒಂಥರ ಹೆಮ್ಮೆ ಅಂತ ಹೇಳ್ಬೋದು. ನಿಮ್ಮ ತಂದೆಗೆ ನಿಮ್ಗೆ ಎಲ್ಲರಿಗೂ ಸ್ಪೆಷಲ್ ಅವ್ರವ್ರ ತಂದೆ ಎಷ್ಟು ಸ್ಪೆಷಲ್, ಅವ್ರ ಬಗ್ಗೆ ಮಾತಾಡೋದಾದ್ರೆ?
ನನ್ನ ಅದೇ ಹೇಳಿದೆ ನಾನು, ಈ ಸಿನಿಮಾಲಿ ಆಡಿಯನ್ಸ್ ಸಿನಿಮಾ ನೋಡಬೇಕಾದ್ರೆ ಬೈ ಚಾನ್ಸ್ ಅವ್ರಿಗೆ ಏನಾದರೂ ಡೌಟ್ ಇದ್ದರೆ, ಪ್ರಣಾಮು ದೇವರಾಜ್ ಸರ್ ಅವರಿಬ್ಬರು ಮನೇಲಿ ಹೆಂಗಿರ್ತಾರೆ ಅಂತ ಏನಾದರೂ ಸ್ವಲ್ಪ ಕ್ವಶನ್, ಸ್ವಲ್ಪ ಕ್ಯೂರಿಯಾಸಿಟಿ ಇದ್ದರೆ ಅವ್ರಿಗೆ ಈ ಸಿನಿಮಾ ನೋಡಿ, ಈ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ನಮ್ಮ ಮನೇಲೂ ಹೆಂಗಿರ್ತೀವಿ ಅಂತ.
ಹ್ಮ್. ಓಕೆ.
ಸೊ ನಾನು ನಮ್ಮಪ್ಪ ಈ ಥರನೇ ತುಂಬ ಫ್ರೆಂಡ್ಸ್ ಥರ ಇದ್ದೀವಿ.
ಹ್ಮ್.
ಅಣ್ಣ ಆಗಿರ್ಬೋದು, ನಾನಾಗಿರ್ಬೋದು, ಇಬ್ಬರು ಡ್ಯಾಡಿ ಜೊತೆ.
ಹ್ಮ್.
ಸೊ ಅದು ತುಂಬ ಹೆಲ್ಪ್ ಆಯ್ತು ನನಗೆ.
ಹ್ಮ್.
ಸೊ ನನಗೆ ತುಂಬ ಹತ್ತಿರ, ನನಗೆ ತುಂಬ ಈಸಿ ಅಂತ ಅಲ್ಲ, ಬಟ್ ಇಮೋಷ್ನಲಿ ನನಗೆ ಹೆಲ್ಪ್ ಆಯಿತು ನಾನು ಆ್ಯಕ್ಟ್ ಮಾಡಬೇಕಾದ್ರೆ.
ಹ್ಮ್.
ಆ್ಯಂಡ್ ರಘು ಸರ್ ನನಗೆ ನಿಜವಾಗ್ಲೂ ಎರಡನೇ ತಂದೆ ಥರನೇ ಇದ್ದರು ಸೆಟ್ಟಲ್ಲಿ.
ಹ್ಮ್.
ಸೊ ಹೇಳ್ಕೊಡೋದಾಗಲಿ, ಚೇಂಜಸ್ ಮಾಡೋದಾಗಲಿ, ಸ್ಕ್ರಿಪ್ಟಿಗಾಗಲಿ, ಡೈರೆಕ್ಟ್ರಿಗೆ, ಖುಷಿಯವ್ರಿಗೆ, ಎಲ್ಲರಿಗೂ ಒಂದು ಇನ್ಸ್ಟಿಟ್ಯೂಷನ್ ಥರ ಇದ್ದರು ರಘು ಸರ್ ನಮ್ಮ ಸೆಟ್ಟಲ್ಲಿ. ಸೊ ಈ ನಮ್ಮ ಚಿತ್ರಕ್ಕೆ ಅವ್ರ ಅವರಿಂದ ತುಂಬ ಹೆಲ್ಪ್ ಆಗಿದೆ. And so yeah coming back to father son ಅಂದರೆ ಇಮೋಷನ್ಸ್ ಜಾಸ್ತಿ ಇರುತ್ತೆ. ಬಟ್ ಇಮೋಷನ್ಸ್ ಜಾಸ್ತಿ ಇದ್ರೂ ಜಾಸ್ತಿ ಹೇಳ್ಕೊಳ್ಳಲ್ಲ ಒಬ್ರೊಬ್ರಿಗೆ. ಹೌದು, ಸೊ ಸೊ ಆ ಬರೀ ಇಮೋಷನ್ಸಲ್ಲಿ, ಆ ಫೀಲಲ್ಲೇ ಅದು ಸಿನಿಮಾ ಸಾಕೊಂಡು ಹೋಗುತ್ತೆ. ರಿಯಲ್ ಲೈಫಲ್ಲೂ ಹಂಗೆ. ನಾನು, ಅಪ್ಪ, ನಾವು ಎಲ್ಲ ಸುಮ್ಮನೆ ಸುಮ್ಮ ಸುಮ್ಮನೆ ಏನೋ ಇದ್ರೂ ಮಾತಾಡಲ್ಲ. ತುಂಬ ಇಂಪಾರ್ಟೆಂಟ್ ಅಂದರೆ, ತುಂಬ ರೀತಿಗೆ ಹೋದರೆ ಅವಾಗ ಮಾತಾಡ್ತೀವಿ. ಬಟ್ ಅಪಾರ್ಟ್ ಫ್ರಮ್ that ಎಷ್ಟಿದೆಯೋ ಅಷ್ಟಕ್ಕೆ ಇರ್ತೀವಿ. ಬಟ್ ಕಾಮಿಡಿ ಆಗಿರಲಿ, ಮಜಾ ಆಗಿರಲಿ, ಗಲಾಟೆ ಆಗಿರಲಿ, ಅದೆಲ್ಲ ಅದೆಲ್ಲ ನಡೀತಾನೆ ಇರುತ್ತೆ. ಸೊ ಯಾ, ಸೊ ಆ ಒಂದು ಆ ಸಿಚುವೇಶನ್ ಮಾಡ್ತೀವಿ ಮಾಡ್ತೀವಿ.
ಗಲಾಟೆ ಮಾಡ್ತೀರಿ ಹಂಗಂದ್ರೆ?
<laughs> ಎಲ್ಲರ ಮನೇಲೂ ಇದ್ದಿದ್ದೆ ಅಲ್ಲ ಅದು.
ಯಾವ ವಿಚಾರಕ್ಕೆ ಜಾಸ್ತಿ ಆಗುತ್ತೆ ಸರ್?
ಗಲಾಟೆ ಅಂತ ಇಲ್ಲ, ಡಿಸ್ಕಷನ್ಸ್ ಅಷ್ಟೇ, ಡಿಸ್ಕಷನ್ಸ್, ಚರ್ಚೆಗಳು ಅಷ್ಟೇ.
ಅದು ಹಿಂಗೆ ಒಂದು ಚರ್ಚೆಗಳು.
ನಮ್ಮ ಮನೇಲಿ ಸೀಕ್ರೆಟ್ ಸೀಕ್ರೆಟ್ಸ್ ಏನೂ ಇಲ್ಲ. ಸೊ ನಾನು, ಅಣ್ಣ ಏನಿದ್ರು ಅಪ್ಪನ ಜೊತೆ, ಅಮ್ಮನ ಜೊತೆ ಎಲ್ಲರ ಬಗ್ಗೆ ಎಲ್ಲನೂ ಗೊತ್ತು. ಸೊ ಆ ಥರ ಆ ಥರ ಇರ್ತೀವಿ ನಮ್ಮ ಮನೇಲಿ. ಸೊ ಅಪಾರ್ಟ್ ಫ್ರಮ್ that, ಈ ಸಿನಿಮಾಲಿ ತಂದೆ ಮಗ ಇಬ್ಬರು ಏನಾದ್ರೂ ಏನಾದ್ರೂ ಇಬ್ಬರು ಯೋಚನೆ ಮಾಡ್ತಾ ಇರ್ತಾರೆ, ಇಬ್ಬರು ಹೆಲ್ಪ್ ಮಾಡ್ತಾ ಇರ್ತಾರೆ, ಅಥವಾ ಇಬ್ಬರು ಬೇಜಾರು ಮಾಡ್ಕೋತಾರೆ. ಸೊ ಆ ಥರ ಒಂದು ರಿಲೇಷನ್ಶಿಪ್ ಇರೋ ತಂದೆ ಮಗ. ಸೊ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಆ್ಯಂಡ್ ಆ ಫಿ ಆ ಇಮೋಷನ್ ಎಲ್ಲ ನೀವು ಫೀಲ್ ಮಾಡಬೇಕಂದ್ರೆ ಸಿನಿಮಾ ನೋಡಲೇಬೇಕು.